ಸ್ಪೋರ್ಟ್ಸು ತುಂಬ ಅವಶ್ಯಕತೆ ಇದೆ. ಫಿಸಿಕಲಿ ಫಿಟ್ ಆಗಬೇಕಂದ್ರೆ ಸ್ಪೋರ್ಟ್ಸ್ ಮೈನು. ಬಾಡಿ ರಿಲೀಫ್ ಆಗಬೇಕು, ಮೆಂಟಲಿ ರಿಲೀಫ್ ಆಗಬೇಕಂದ್ರೆ ಮಕ್ಕಳಿಗೆ ಒಂದು ಚಟುವಟಿಕೆ ಅನ್ನೋದು ಬೇಕು.
ಓಕೆ ಸರ್, ನೀವು ಒಳ್ಳೆ ಸ್ಪೋರ್ಟ್ಸ್ ಡೇ ಮಾಡ್ತೀವಿ. ಸೊ ಮಕ್ಕಳಿಗೆ ಒಂದು ಏನು ಮೆಸೇಜ್ ಕೊಡೋಕ್ಕೆ ಇಷ್ಟಪಡ್ತೀರಾ ಸರ್?
ಸರ್, ಸ್ಪೋರ್ಟ್ಸು ತುಂಬ ಅವಶ್ಯಕತೆ ಇದೆ. ಫಿಸಿಕಲಿ ಫಿಟ್ ಆಗಬೇಕಂದ್ರೆ ಸ್ಪೋರ್ಟ್ಸ್ ಮೈನು ಒಂದು. ಎರಡನೇದು ರಿಲೀಫ್, ಬಾಡಿ ರಿಲೀಫ್ ಆಗಬೇಕು, ಮೆಂಟಲಿ ರಿಲೀಫ್ ಆಗಬೇಕಂದ್ರೆ ಮಕ್ಕಳಿಗೆ ಒಂದು ಚಟುವಟಿಕೆ ಅನ್ನೋದು ಬೇಕು. ಇನ್ನು ಗೊತ್ತೋ ಗೊತ್ತಿಲ್ಲದಿರೋ ಕೆಳಗಡೆ ಬೀಳೋದು, ಮೇಲೆ ಎದ್ದೇಳೋದು ಅದು ಅವ್ರಿಗೆ ಗೊತ್ತಾಗುತ್ತೆ. ಈಗ ಏನಾಗ್ತದೆ, ಸ್ಕೂಲುಗಳಲ್ಲಿ ಎಲ್ಲೋ ಒಂದು ಡಿಕ್ಕಿ ಹೊಡೆದ ಬಿದ್ದ ಅಂತಂದರೆ ಕೈ ಮುರಿಯೋದು, ಕಾಲು ಮುರಿಯೋದು, ಅದೇನಾಗ್ತದೆ ಬೇರೆ ಥರ ಮೆಸೇಜ್ ಹೋಗುತ್ತೆ ಪೇರೆಂಟ್ಸ್ಗೆ. ಅಟ್ಲೀಸ್ಟ್ ಸ್ಪೋರ್ಟ್ಸಲ್ಲಾದರೆ ಮಕ್ಕಳೇ ಹೇಳ್ತಾರೆ, ಏನು ಹೇಳ್ತಾರೆ, ನಾನು ಬಿದ್ದಿದ್ದೀನಿ ಎದ್ದಿದ್ದೀನಿ ಅಂತಾರೆ. ಪೇರೆಂಟ್ಸು ಅದನ್ನು ಸಹಜವಾಗಿ ತಗೊಳ್ತಾರೆ. ಅದೊಂದು ಅದೊಂದು ರೂಢಿ ಆಗಬೇಕು. ಎರಡನೇದು ಸ್ಪೋರ್ಟ್ಸ್ನಲ್ಲಿ ಈ ಅದ್ರ ಬಗ್ಗೆ ಏನೂ ಐಡಿಯಾನೇ ಇಲ್ಲ. ಈ ಯಾವುದು ನಮ್ಮ ಈ ಮೆಟ್ರೋ ಸಿಟೀಸ್, ಈ ಬೆಂಗಳೂರು ಅಂತೇನಲ್ಲ, ಎಲ್ಲ ಮೆಟ್ರೋ ಸಿಟೀಸ್ನಲ್ಲಿ ಒಂದು ಇದು ಜಾಗ ಪ್ರಾಬ್ಲಮ್.
ಹ್ಞೂ ಹ್ಞೂ Correct sir.
ಈ ಇದರಲ್ಲಿ ಏನಾಗಿದೆ, ಟ್ವೆಂಟಿ ತೌಸಂಡ್ ಸ್ಕ್ವೇರ್ ಫೀಟ್ ಇದೆ, rule rules and regulation follow ಮಾಡಬೇಕಾದ್ರೆ ಟ್ವೆಂಟಿ ತೌಸಂಡ್ ಸ್ಕ್ವೇರ್ ಫೀಟ್ ಅಂತಾರೆ, ಟೆನ್ ತೌಸಂಡ್ ಸ್ಕ್ವೇರ್ ಫೀಟ್ ಅಂತಾರೆ, ಯಾವನ್ನೂ ಫಾಲೋ ಮಾಡೋಕ್ಕಾಗಲ್ಲ.
ನಿಜ.
ಅಂದರೆ ಈಗ ಸುಮಾರು ವರ್ಷಗಳಿಂದ ಸೆವೆಂಟೀನಿಂದನೂ ಪರ್ಮಿಷನ್ ಇದ್ದಾವೆ ಸ್ಕೂಲುಗಳಲ್ಲಿ. ಸಿಕ್ಸ್ಟಿ ಫಾರ್ಟಿ ತರ್ಟಿ ಫಾರ್ಟಿನೆಲ್ಲ ಸ್ಕೂಲ್ಗಳು ಮಾಡ್ಕೊಂಡೋಗಿದೆ. ಆಟ ಚ ಆಟ ಆಡೋಕ್ಕೆ ಎಲ್ಲಿ ಜಾಗಗಳಿದೆ, ಅದ್ರ ಬಗ್ಗೆ ಕಾಳಜಿನೇ ಇರಲ್ಲ.
ಹೌದು ಸರ್. ಕರೆಕ್ಟ್.
ಸ್ಪೋರ್ಟ್ಸ್ ಇರೋದು ತುಂಬ ಅನುಕೂಲ ಆಗುತ್ತೆ ಫಾರ್ ಹೆಲ್ತ್ಗೆ, ಮೆಂಟಲಿ ರಿಲೀಫ್ಗೆ ತುಂಬ ಅನುಕೂಲ ಆಗ್ತದೆ. ಮುಂದಿನ ಅವ್ರ ಭವಿಷ್ಯನೂ ಅದರಲ್ಲಿದೆ.
ಹ್ಞೂ
ಒಂದು ಸ್ವಲ್ಪ ಸಣ್ಣ ಸಣ್ಣದು ನಾವು ಒಂದು ಇಪ್ಪತ್ತು ವರ್ಷದಿಂದ ಮಾಡ್ತಾಯಿದ್ದೀವಿ. ಆಲ್ಟರ್ನೇಟ್ ಇಯರ್ ಒಂದು ವರ್ಷ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮಾಡ್ತೀವಿ, ಇನ್ನೊಂದು ಮತ್ತೊಂದು ವರ್ಷ ಇದನ್ನು ಮಾಡ್ತೀವಿ.
ಹ್ಞೂ
ನಡೀತಾ ಇದೆ.
ಸರ್, ಈಗ ಪೇರೆಂಟ್ಸ್ ಅವ್ರು ಏನಾಗ್ತಿದೆ ಅಂದರೆ, ಮಕ್ಕಳ ಮನಸ್ಸಲ್ಲಿ ಓದು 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 ಅಂದ್ಬಿಟ್ಟು ಕೆಲವರು ಸ್ಪೋರ್ಟ್ಸ್ಗೆ ಇಂಪಾರ್ಟೆನ್ಸೇ ಕೊಡ್ತಿಲ್ಲ.
Okay sir.
ಇಲ್ಲ, ಈಗ
ಅಂಥ ಪೇರೆಂಟ್ಸ್ಗೆ ತಾವು ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಸರ್ ಪ್ಯಾರೆಂಟ್ಸ್ಗೆ ಎರಡು ಅವ್ರು ತಿಳ್ಕೊಬೇಕು ಸರ್.
ಹಾಂ,
ಏನಂತಂದರೆ ಈ ಪ್ಯಾರೆಂಟ್ಸು ಸೇಫ್ಟಿ ನೋಡ್ತಾ ಇದ್ದಾರೆ, ಮಕ್ಕಳು ಸೇಫ್ಟಿ ನೋಡ್ತಾ ಇದ್ದಾರೆ, ಬಟ್ ಫಿಸಿಕಲಿ ಅವರು ಥಿಂಕ್ ಮಾಡ್ತಾಯಿಲ್ಲ.
ಕರೆಕ್ಟ್.
ಏನಪ್ಪ ಅಂತಂದರೆ ಈಗ ಮನೆ ಒಳಗಡೆ ಹೋಗ್ತಾರೆ.
ಹೌದು.
ಮನೆ ಒಳಗಡೆ ರಸ್ತೆಗಳೇನಾಗಿದ್ದಾವೆ, ಬೆಂಗಳೂರಲ್ಲಿ ಚಿಕ್ಕ ಚಿಕ್ಕ ರಸ್ತೆಗಳು, ಮೂವತ್ತಡಿ ಮ್ಯಾಕ್ಸಿಮಮ್, ನಲ್ವತ್ತಡಿ ಅಲ್ಲೆಲ್ಲ ಅದನ್ನು ನಾವು ರೀಚ್ ಮಾಡೋಕ್ಕಾಗಲ್ಲ ಅಂತ ಮಿಡ್ಲ್ ಕ್ಲಾಸ್ ಫ್ಯಾಮ್ಲೀಸ್ ಎಲ್ಲ ರೀಚ್ ಮಾಡೋಕ್ಕಾಗಲ್ಲ.
ಎಸ್ ಸರ್. ಹ್ಞೂ
ಅದರಲ್ಲಿ ಏನಾಗ್ತದೆ, ಮಗು ಈಚೆ ಬಂತು ಅಂತಂದರೆ ಅವನು ಸೈಕಲ್ ಡಿಕ್ಕಿ ಹೊಡಿತಾನೋ, ಬೈಕ್ ಡಿಕ್ಕಿ ಹೊಡಿತಾನೋ ಎಲ್ಲ ಅನ್ನೋದು ಗೊತ್ತಿಲ್ಲ.
ನಿಜ.
ಅಕ್ಕಪಕ್ಕ ಗ್ರೌಂಡ್ಗಳಿರಲ್ಲ.
ಎಸ್.
ಪ್ಯಾರೆಂಟ್ಸ್ ಕಾಲೇಜ್ ಏನು, ಅವ್ನು ಬಂದರೆ ಮನೇಲಿ ಇರ್ಕೊಂಡು ಟಿ ವಿನ ನೋಡ್ಕೊಳ್ಳಿ, ಏನಾರು ನೋಡ್ಕೊಳ್ಳಿ, ಅದು ಏನಾಗ್ತದೆ, ಲೆಥರ್ಜಿಕ್ ಆಗ್ತದೆ. ಒಂದು ಮೆಂಟಲಿ ಅವ್ನಿಗೇನೂ ಪ್ರಭಾವ ಇರಲ್ಲ.
ಹ್ಞೂ ಹ್ಞೂ
ನೋಡಿದ್ರೆ ಒಂದು ಎಲೆಕ್ಟ್ರಾನಿಕ್ ಮೀಡಿಯಾ ನೋಡಬೇಕು, ಅಥವಾ ಏನೋ ಒಂದು ಮೊಬೈಲ್ ನೋಡಬೇಕು,
ಹ್ಞೂ
ಮೊಬೈಲ್ ಗೇಮ್.
ಅಥವಾ ಬುಕ್ಕುಗಳು ರೀಡ್ ಮಾಡೋದು. ಬುಕ್ಕುಗಳು ರೀಡ್ ಮಾಡೋದು ಬಿಟ್ಬಿಟ್ಟಿದ್ದಾರೆ ಈಗ. ಬುಕ್ ರೀಡ್ ಮಾಡಲ್ಲ, ಯಾಕಂದರೆ ಅವೈಲಬಿಲಿಟಿ ಇದೆ.
ಹೌದು ಸರ್.
ಅದೇನಾಗ್ತದೆ, ನೋನಿಂಗ್ಲಿ ಅನ್ನೋನಿಂಗ್ಲಿ ಯಾವುದನ್ನ ಪ್ರೆಸ್ ಮಾಡಿದ್ರೆ ಯಾವುದಕ್ಕೋ ಒಂದು ಹೋಗ್ತದೆ.
ಹ್ಞೂ
ಸುಮಾರು ಉದಾಹರಣೆಗಳಿರ್ತವೆ. ಅದು ಯಾವುದು ನೀವು ನಾವೇ ನೋಡ್ತೀವಿ, ಮೊಬೈಲ್ ನೋಡಿದ್ರೆ ಹನ್ನೊಂದೇ ಬರ್ತವೆ ಜಾಸ್ತಿ ಮೊದಲು ಫಸ್ಟು
ಎಸ್
ಹೌದು ಹೌದು.
ಅಡ್ವರ್ಟೈಸ್ಮೆಂಟ್. ಮಕ್ಕಳಲ್ಲೇ ಅದು ಕಾಲೇಜ್ ಇರ್ತದೆ, ಅಟ್ರ್ಯಾಕ್ಟ್ ಆಗಿಬಿಡ್ತದೆ. ಸೊ ಇದನ್ನ ಅವಾಯ್ಡ್ ಮಾಡ್ಬೇಕಂದ್ರೆ sports is the main.
ಎಕ್ಸಾಕ್ಟ್ಲಿ. ಹ್ಞೂ ಸರ್.
So ಈ ಸ್ಕೂಲ್ಸಲ್ಲಿ, ಶಾಲೆಗಳಲ್ಲಿ ಆ್ಯಕ್ಚುಲಿ ಈಗ ನೀವು ಇದು I C S C syllabus ತೊಗೊಳ್ಳಿ, C B S C syllabus ತೊಗೊಂಡ್ರೆ ಇದು ಮೆಂಟ್ ಫಾರ್ ಅಂತಲೇ ಮಾಡಿಬಿಟ್ಟಿದ್ದಾರೆ.
ಹ್ಞೂ ಹ್ಞೂ Correct sir.
ನಮ್ಮಲ್ಲಿ ಒಂದು ಸಬ್ಜೆಕ್ಟೇ ಮಾಡಿಬಿಟ್ಟಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಸೊ ನಾವು ಸ್ಟೇಟ್ ಗೌರ್ಮೆಂಟ್ಗೂ ಸುಮಾರು ಸಲ ರಿಕ್ವೆಸ್ಟ್ ಮಾಡಿದ್ದೀವಿ, ಒಂದು ಸಬ್ಜೆಕ್ಟನ್ನು ಇಂಟ್ರೊಡ್ಯೂಸ್ ಮಾಡಿಬಿಡಿ.
ಓಕೆ.
ಸೊ ಚಾಚು ತಪ್ಪದಿರ ಮಾಡ್ತಾರೆ, ಅಟ್ಲೀಸ್ಟ್ ಮೆಂಟಲಿ ರಿಲೀಫ್ ಆಗ್ತದೆ. ಅವನು ಎಲ್ಲ ಪಕ್ಕ ಅಕ್ಕಪಕ್ಕ ಇದೆ, ಪ್ಯಾರೆಂಟ್ಸ್ಗೆ ಪ್ರೆಷರ್ ಹಾಕಿ ಗ್ರೌಂಡ್ನಾದ್ರು ಹುಡುಕ್ತಾರೆ. ಬಾಡಿನಲ್ಲಿರೋ ಕಂಟಾಮಿನೇಟೆಡ್ ಬಾಡೀಸ್ ಎಲ್ಲ ಹೋಗ್ತದೆ.
ಹ್ಞೂ
ಸ್ವೆಟ್ ಬರಬೇಕಲ್ಲ, ಸ್ವೆಟ್ ಬಂದರೆ ತಾನೇ ಏನಾದ್ರು ಒಂದು ಕಂಟಾಮಿನೇಷನ್ ಹೊರಗಡೆ ಹೋಗ್ಬೇಕಂದ್ರೆ ಅದು ಸಿಟಿನಲ್ಲಿ ತುಂಬ ಅವಶ್ಯಕತೆ ಇದೆ ಸರ್.
ಹೌದು ಸರ್, ಹೌದು. ಕರೆಕ್ಟ್.
ಅದ್ರ ಬಗ್ಗೆ ಸರ್ಕಾರ ನಮ್ಮಂಥ ಮೀಡಿಯಾವರು ಸ್ವಲ್ಪ ಚೂರು ಮಾಡಬೇಕು.
ಹ್ಞೂ ಹ್ಞೂ ಸರ್, ಓದೋದ್ರ ಜೊತೆಗೆ ಫಿಸಿಕಲ್ ಆ್ಯಕ್ಟಿವಿಟೀಸ್ ಲೈಕ್ ಸ್ಪೋರ್ಟ್ಸಲ್ಲೂ ಜಾಬು ಸಿಗುತ್ತೆ ಅನ್ನೋದು ಅವ್ರಿಗೆಲ್ಲ ತಾವು ಏನು ಹೇಳೋಕ್ಕೆ ಇಷ್ಟಪಡ್ತೀರಾ?
ಗೊತ್ತಿದೆ
ಎಕ್ಸಾಂಪಲ್, ಸ್ಪೋರ್ಟ್ಸ್ ಕೋಟಾಯಿಂದನೇ ಸ್ಪೋರ್ಟ್.
ಸ್ವಲ್ಪ ತಿಳ್ಕೋಬೇಕು ತಿಳ್ಕೋಬೇಕು. ಆಮೇಲೆ ಶಾಲೆಗಳಲ್ಲಿ ಸ್ಪೋರ್ಟ್ಸ್ ಪಾರ್ಟಿಸಿಪೇಷನ್ ನಾನು ಇವಾಗ ಈ ಸಲ ತುಂಬ ಅಟ್ರ್ಯಾಕ್ಟ್ ಮಾಡಿ ಪ್ಯಾರೆಂಟ್ಸನ್ನ ಕರೆಸಿದ್ದೀನಿ. ಮೊದಲೆಲ್ಲ ಇಷ್ಟೊಂದು ಜನ ಬರ್ತಿರಲಿಲ್ಲ.
ಓಕೆ ಓಕೆ.
ನಾನು ಕಂಪಲ್ಸರಿ ಮಾಡಿದ್ದೀನಿ, ಯಾಕಂದರೆ ಬಸ್ ಪ್ರೊವೈಡ್ ಮಾಡಿಲ್ಲ, ಬಂದು ಬಿಟ್ಟು ಬನ್ನಿ ಕರ್ಕೊಂಡೋಗಿ ಅಂತ.
ಹ್ಞೂ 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 ಏ exact.
ಯಾಕಂದರೆ ಸ್ಪೋರ್ಟ್ಸ್ ಇಂಪಾರ್ಟೆನ್ಸ್ ಗೊತ್ತಾಗಬೇಕು, ಮುಂದೆ ನಮ್ಮ ಫ್ಯೂಚರ್ ಏನಿದೆ, ಅದರಿಂದ ಉಪಯೋಗ ಏನನ್ನೋದರ.
Correct.
ಅದಕ್ಕೆ ಒಳ್ಳೆ ಇವ್ರನ್ನೆಲ್ಲ ಕರೆಸಿದ್ವಿ. ಮೆಸೇಜ್ ಲಾಸ್ಟ್ ಟೈಮ್ ಗ್ರೌಂಡಲ್ಲಿ ಮಾಡಿದ್ದೀವಿ, ಯೂನಿವರ್ಸಿಟಿ ಗ್ರೌಂಡಲ್ಲಿ.
ಹ್ಞೂ Okay sir.
So Prasanna ಅಂತ ಹೇಳ್ಬಿಟ್ಟು she is the ಇದು ವರ್ಲ್ಡ್ ಒಲಿಂಪಿಕ್ಸಲ್ಲಿ ನಮ್ಮ ಏಷ್ಯನ್ನಲ್ಲೆಲ್ಲ ಗೋಲ್ಡ್ ಮೆಡಲೆಲ್ಲ ಬಂದಿದೆ ಅವ್ರಿಗೆ.
Okay sir.
ಅವ್ರು ಕರೆದು ಎಲ್ಲ ಮೆಸೇಜೆಲ್ಲ ಕೊಡಿಸಿದ್ವಿ University ಗ್ರೌಂಡಲ್ಲಿ.
Okay sir.
ಎಲ್ಲ ಅವಶ್ಯಕತೆ.
ತಮ್ಮ ತಮ್ಮ ಸ್ಕೂಲಲ್ಲಿ ಇದೇ ರೀತಿ ಸ್ಟೇಟ್ ಲೆವೆಲು, ಜಿಲ್ಲಾ ಮಟ್ಟದ ಲೆವೆಲ್ಲು ಸ್ಪೋರ್ಟ್ಸಲ್ಲಿ ಯಾವ?
ಸ್ಪೋರ್ಟ್ಸಲ್ಲಿ ನಮ್ಮ ಸ್ಕೂಲಲ್ಲಿ ಇಲ್ಲ ಸರ್, ಜಿಲ್ಲಾ ಮಟ್ಟದಲ್ಲಿ ಹೋಗಿದ್ದಾರೆ. ಅಂದರೆ within the school, inter ಸ್ಕೂಲ್ಸಲ್ಲೆಲ್ಲ participate ಮಾಡ್ತಾರೆ, ಜಿಲ್ಲಾ ಮಟ್ಟದಲ್ಲೆಲ್ಲ ಹೋಗಿದ್ದಾರೆ, ಸ್ಟೇಟ್ ಮಟ್ಟಿಗೆ ಇಲ್ಲ.
ಓಕೆ, ಹಾಂ, ಜಿಲ್ಲಾ ಮಟ್ಟ. ಓಕೆ ಓಕೆ ಓಕೆ.
ಸ್ಟೇಟ್ ಮಟ್ಟಿಗೆ ಹೋಗೋಕ್ಕೆ ನಮ್ಮಲ್ಲಿ ಗ್ರೌಂಡ್ ಅಭಾವ ಇದೆ. ಆಮೇಲೆ ನಿಯರ್ ಬೈ ಆ ಥರ ಟ್ರ್ಯಾಕ್ಸು ಅದೆಲ್ಲ ಸಿಗೋದು ಕಷ್ಟ.
Okay sir.
ಆಮೇಲೆ ನಮ್ಮ ಯೂನಿವರ್ಸಿಟಿ ಮೇಲೇನೂ ಒಂದು ಎರಡು ಮೆಸೇಜನ್ನು ಹಾಕಿದ್ದೀವಿ, ಯಾರಿಗೆ ಸೆಂಟ್ರಲ್ ಮಿನಿಸ್ಟ್ರಿಗೆ ಬರೆದಿದ್ದೀವಿ, ಅಟ್ಲೀಸ್ಟ್ ಸ್ವಲ್ಪ ಪ್ರೊವೈಡ್ ಮಾಡಿ ಅಂತ ಹೇಳ್ಬಿಟ್ಟು.
ಓಕೆ. ಓ
ಅವರೂ ಯಾಕೋ ಪ್ರೊವೈಡ್ ಮಾಡ್ತಾಯಿಲ್ಲ. ಅಲ್ಲಿ ಅಲೋ ಇಲ್ಲ.
ಹ್ಞೂ
ಈ ಕಡೆ ಒಂದು ಗ್ರೌಂಡ್ ಇದೆ, ಅದರಲ್ಲಿ ಅಲೋ ಮಾಡ್ತಾರೆ, ಮಿಕ್ಕಿದ ಪ್ರಾಕ್ಟೀಸ್ ಮಾಡೋಕ್ಕೂ ಪ್ರೊವಿಷನ್ ಮಾಡಲ್ಲ.
ಓಕೆ.
ಅದಕ್ಕೆ ಸ್ಟೇಟ್ ಗೌರ್ಮೆಂಟ್ಗೂ ಈ ಸಲ ನೆಕ್ಸ್ಟು ಸೆಷನಲ್ಲಿ ರಿಕ್ವೆಸ್ಟ್ ಮಾಡೋಣ ಅಂತ ಇದ್ದೀವಿ.
ಹ್ಞೂ
Not only Bangalore, throughout the state.
okay. ನಮ್ಮ ಮೂಲಕ ಏನಾದ್ರು ಗೌರ್ಮೆಂಟ್ಗೆ ಮನವಿ ಮಾಡ್ತೀರಾ ಸರ್?
ಮನವಿ ಇದೇನೇ ಅಂದರೆ ಈಗ ಶಾಲೆಗಳೆಲ್ಲಿದ್ದಾವೆ, ಪಾರ್ಕ್ಗಳೆಲ್ಲಿದ್ದಾವೆ, ಗ್ರೌಂಡ್ಸ್ ಇದ್ದಾವೆ, ಅಟ್ಲೀಸ್ಟ್ ಅದನ್ನು ಡೆವಲಪ್ ಮಾಡಿ.
ಹಾಂ ಹಾಂ. ಓಕೆ. ಓಕೆ.
ಸ್ಕೂಲ್ಸ್ಗೆ ಹೊರೆನೂ ಆಗೋದಿಲ್ಲ, ಸುಮಾರು ದೊಡ್ಡ ದೊಡ್ಡ ಸ್ಕೂಲ್ಗಳೆಲ್ಲ ಇದ್ದಾವೆ.
ಓಕೆ. ಓಕೆ.
ಅಟ್ಲೀಸ್ಟ್ ಅವನ್ನ ವಹಿಸ್ಕೊಳಕ್ಕಾದ್ರೆ ಗ್ರೌಂಡನ್ನು ಡೆವಲಪ್ ಆಗ್ತದೆ, ಮಕ್ಕಳಲ್ಲಿನೂ ಈ ಥರ ಚಟುವಟಿಕೆಗಳಿಗೆ ಕಾರಣ ಆಗ್ತದೆ, ಇಂಪ್ರೂವ್ ಆಗ್ತದೆ, ಅನುಕೂಲ ಆಗ್ತದೆ, ಖಂಡಿತ ಅನುಕೂಲ ಆಗ್ತದೆ.
ಉತ್ಸಾಹ, ಅನುಕೂಲ ಆಗುತ್ತೆ.
ನಾವು ಈ ಸಲ ರೂಪ್ಸನ್ನು ಆನರಬಲ್ ಪ್ರೆಸಿಡೆಂಟ್ ಆಗಿರೋದ್ರಿಂದನೂ ನಾನು ಖಂಡಿತ ನಾನು ಈ ಸಲ ಸರ್ಕಾರಕ್ಕೆ ಮನವಿ ಕೊಟ್ಟು ಅದನ್ನು ಕೇಳ್ತೀವಿ.
ಹ್ಞೂ. ಹ್ಞೂ.
ಬೆಂಗಳೂರಲ್ಲೇ ಅಲ್ಲ, ಥ್ರೂ ಎಂಟೈರ್ ಕರ್ನಾಟಕ ರಿಕ್ವೆಸ್ಟ್ ಮಾಡಿ ಏನಾದರೂ ಸಾಧ್ಯವಾದರೆ ಸಾಧ್ಯವಾದರೆ ರಿಕ್ವೆಸ್ಟ್ ಡಿಮ್ಯಾಂಡೇ ಇದೆ, ಡಿಮ್ಯಾಂಡೇ ಮಾಡ್ತೀವಿ.
ಹ್ಞೂ. ಹ್ಞೂ. ಸರಿ.